ಇವತ್ತು ಶನಿವಾರ. ಸೊ ಒಂದು ಮರಿನ ಚಿತ್ರದುರ್ಗದ ಒಬ್ಬ ಕಸ್ಟಮರ್ಗೆ ತುಂಬಾ ಆಯ್ಕೆ ಮಾಡಿ, ಅಂದರೆ ಬ್ಲ್ಯಾಕ್ ಐಸ್ ಇರಬೇಕು ಮತ್ತು ಫುಲ್ ವೈಟ್ ಇರಬೇಕಂತ ಮರಿ ನಿನ್ನೆ ದಿನ ಫೋನ್ ಮಾಡಿದರು. ಅವರಿಗೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿನ ಸಂತೆ ಅಮೀನ್ಗಡದ ಕುರಿ ಮೇಕೆ ಸಂತೆ ಹೇಗಿತ್ತು ಅನ್ನೋದು ನಿಮಗೆ ಗೊತ್ತಾಗಬೇಕಂದ್ರೆ ಇವತ್ತಿನ ಈ ವಿಡಿಯೋನ ಕೊನೆ ತನಕ ನೋಡಿ. ಜೊತೆಗೆ ಇನ್ನೂ ತನಕ ನೀವೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ರು ದಯವಿಟ್ಟು ಅಂದ್ರೆ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡ್ತೀರಾ ಅಂದ್ಕೊಂಡು ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲೊಂದಿಷ್ಟು ಮರಿಗಳಿದೆ. ಸೊ ಎಲ್ಲ ಮರಿಗಳು ಬಕ್ರೀದ್ಗಂತಾನೆ ನಮ್ಮ ಹಾಸನದ ಸಂದೀಪಣ್ಣ ಆಯ್ಕೆ ಮಾಡಿ ತಗೊಂಡಂಥ ಮರಿಗಳು. ಸೊ ಈ ಮರಿಗಳು ಇಪ್ಪತ್ತು ಸಾವಿರಕ್ಕೆ ಒಂದರಂತೆ ಮರಿಗಳ ವ್ಯವಹಾರ ಆಗಿದೆ. ಸೊ ಮರಿಗಳನ್ನ ನೀವು ನೋಡ್ಬೋದು. ಸೊ ಮರಿ ವ್ಯವಹಾರ ಮುಗಿದಂಥ ಟೈಮಲ್ಲಿ ನಾನು ಇರಲಿಲ್ಲ, ಯಾಕಂದರೆ ನಾನು ನನ್ನ ಸಣ್ಣ ಮರಿಗಳ ವ್ಯವಹಾರದಲ್ಲಿ ಬ್ಯುಸಿ ಇದ್ದೆ. ಸೊ ಆ ಕಾರಣಕ್ಕೆ ಈ ಮರಿಗಳ ವ್ಯವಹಾರ ಆದಂಥ ವೇಳೆಯಲ್ಲಿ ನಾನು ಇರಲಿಲ್ಲ. ಬಟ್ ಈ ಮರಿಗಳನ್ನ ಇಪ್ಪತ್ತು ಸಾವಿರಕ್ಕೆ ಒಂದರಂತೆ ಬಕ್ರೀದಿಗಂತಾನೆ ಅವರು ಈ ವರ್ಷದ ಮೊದಲ ಬ್ಯಾಚನ್ನು ಬಂದು ತಗೊಂಡಿದ್ದಾರೆ. ಸೊ ಮರಿಗಳು ನೋಡ್ಬೋದು. ಸೊ ನಿಮ್ಗೇನು ಅನಿಸುತ್ತೆ ಅಂತ ನೀವು ಕಮೆಂಟ್ ಕೂಡ ಮಾಡಬಹುದು. ಜೊತೆಗೆ ನೋಡಿ, ಇದು ಅಮೀನ್ಗಡದ ಕುರಿ ಮೇಕೆ ಸಂತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಮರಿಗಳು ಸೇರಿತ್ತು. ಯಾವ ಥರ ಮರಿ ಸೇರಿತ್ತು ಅಂದರೆ, ಹೋದ ವಾರ ನಾನು ನಿಮ್ಗೊಂದು ವಿಡಿಯೋನ ಮಾಡಿ ಹಾಕಿದ್ದೆ, ಅದರಂತೆ ಈ ವಾರ ಕೂಡ ಸಿಕ್ಕಾಪಟ್ಟೆ ಮರಿಗಳು ಸೇರಿತ್ತು. ಹಾಗಂತ ಮರಿಗಳನ್ನ ತಗೊಳ್ಳೋಕ್ಕೆ ಯಾರೂ ಕಸ್ಟಮರ್ಗಳು ಬಂದಿಲ್ಲ ಅಂತ ಅಂದ್ಕೋಬೇಡಿ, ಅವರೂ ಕೂಡ ಸಿಕ್ಕಾಪಟ್ಟೆ ಜನನೇ ಬಂದಿತ್ತು. ಸೊ ಬೇಕಾದವರು ತಮಗೆ ಬೇಕಾದಂಥ ರೇಟಲ್ಲೇ ಮರಿಗಳನ್ನ ತಗೊಂಡು ಹೋಗಿರಬಹುದು. ಬಟ್ ನಾನು ಒಂದು ಕಡೆ ನಿಂತಂಥ ಟೈಮಲ್ಲಿ ಒಂದು ಸಣ್ಣ ವಿಡಿಯೋ ಮಾಡ್ಕೋಬೇಕು ಅನ್ನಿಸ್ತು. ಬಟ್ ಒಂದೇ ಜಾಗದಲ್ಲಿ ನಿಂತು ಈ ವಿಡಿಯೋನ ನಾನು ಸೆರೆ ಹಿಡಿದಿದ್ದೀನಿ. ಸೊ ಹಾಗಾಗಿ ಯಾರೂ ಕೂಡ ದಯವಿಟ್ಟು ಬೇಜಾರಾಗಬೇಡಿ, ಯಾಕಂದರೆ ನಾನು ತಿರುಗಾಡಿ ಅಡ್ಡಾಡಿ ಅಲ್ಲಿ ಇಲ್ಲಿ ಹೋಗಿ ವಿಡಿಯೋಗಳನ್ನ ಮಾಡೋದಿಲ್ಲ. ಸೊ ನಾನು ನಿಂತ ಜಾಗದಲ್ಲಿ ನಾನೇನಾದ್ರು ಮರಿಗಳನ್ನ ತಗೋಬೇಕು ಅನಿಸಿದ್ರೆ ಅಥವಾ ಮರಿಗಳನ್ನ ಲೋಡ್ ಮಾಡಿ ಸೊ ನನಗೆ ಬೇಜಾರಾಗಿ ಒಂದು ಕಡೆ ಬಂದು ನಿಂತಂಥ ಟೈಮಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳು ನನಗೆ ಇಷ್ಟ ಆದರೆ ಮರಿಗಳ ವಿಡಿಯೋನ ನಾನು ತೆಗಿತೀನಿ. ಸೊ ನೋಡ್ಬೋದು, ಇಲ್ಲಿರುವಂಥ ಮರಿಗಳು ಇಲ್ಲೇನು ಕಾಣಿಸ್ತಿದೆ ನೋಡಿ ಈ ವಿಡಿಯೋದಲ್ಲಿ. ಸೊ ಈ ಮರಿಗಳನ್ನ ಅವರು ಹದಿಮೂರುವರೆ ಸಾವಿರಕ್ಕೊಂದು ಮರಿಗಳನ್ನ ರೇಟ್ ಹೇಳ್ತಿದ್ರು. ಸೊ ಅಲ್ಲಿ ಇದ್ದಂಥವ್ರು ಅದನ್ನ ಎಷ್ಟು ಕೇಳ್ತಿದ್ರು ನನ್ಗೆ ಗೊತ್ತಿಲ್ಲ, ನಾನು ಜಸ್ಟ್ ವಿಡಿಯೋ ಅಷ್ಟೇ ಮಾಡ್ತಿದ್ದೆ. ಸೊ ತುಂಬಾ ಚೆನ್ನಾಗಿರೋ ಮರಿಗಳು ಅಮೀನಗಡ ಸಂತೆಯಲ್ಲಿ ಇವತ್ತು ಬಂದಿತ್ತು. ರೇಟ್ ಕೂಡ ಆ ಥರ ಏನು ಮಾಮೂಲಿ ತುಂಬ ಜೋರಾಗಿ ಏನಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಮರಿ ಸೇರೋ ಕಾರಣಕ್ಕೆ ಮಾರ್ಕೆಟು ಮತ್ತೆ ಈ ವಾರ ಕೂಡ ತಕ್ಕ ಮಟ್ಟಿಗೆ ಬಿದ್ದೇ ಹೋಗಿತ್ತು. ಯಾಕಂದರೆ ಕಸ್ಟಮರ್ಗಳು ಬಂದಿದೆ ಇಲ್ಲ ಅಂತಲ್ಲ, ಬಟ್ ಅವರ ರೇಟಿಗೆ ಅವರವ್ರ ಬೆಲೆಗೆ ಅವರವರ ಅವಶ್ಯಕತೆಗೆ ತಕ್ಕಂತೆ ಮರಿಗಳನ್ನ ತಗೋತಾರೆ, ಹೋಗ್ತಾರೆ, ಅದು ಒಂಥರ ವ್ಯವಹಾರ. ಬಟ್ ಹಾಗಂತ ಇಲ್ದ ಮರಿಗಳನ್ನ ತಗೊಂಡು ಸಂತೆಗೆ ಬಂದು ಮಾರಾಟ ಮಾಡೋರು ಅವರು ಕೂಡ ಇನ್ನು ಬೇಕಾಬಿಟ್ಟಿ ಮರಿಗಳನ್ನ ಮಾರಾಟ ಮಾಡಲ್ಲ, ಯಾಕಂದ್ರೆ ಅವರು ಕೂಡ ತಗೊಂಡು ಬಂದಿರ್ತಾರೆ, ಅವರು ಕೂಡ ಒಂದು ಹತ್ತು ರೂಪಾಯಿ ಉಳಿಸ್ಕೊಂಡು ವ್ಯಾಪಾರ ಮಾಡ್ತಾರೆ, ಯಾರಾದರೂ ಅಷ್ಟೇ ಆಗಿರ್ಬೋದು. ಸೊ ಹಾಗಾಗಿ ಅವ್ರಿಗೆ ರೇಟಿಗೆ ಇಷ್ಟ ಆದರೆ ಮರಿಗಳನ್ನ ಕೊಡ್ತಾರೆ, ಇಲ್ಲಾಂದ್ರೆ ಬೇಡ ವಾಪಸ್ಸು ಮರಿಗಳನ್ನ ಮನೆಗೆ ತೊಗೊಂಡು ಹೋಗ್ತಾರೆ. ಹಾಗಂತ ಇವತ್ತು ಅಮೀನಗಡ ಸಂತೆಯಲ್ಲಿ ಮರಿಗಳ ವ್ಯವಹಾರ ಸಿಕ್ಕಾಪಟ್ಟೆ ಜೋರಿತ್ತು, ಸಿಕ್ಕಾಪಟ್ಟೆ ಮರಿಗಳು ಸೇರಿತ್ತು, ವಿಪರೀತ ಸಂಖ್ಯೆಯಲ್ಲಿ ಮರಿಗಳು ಸೇರಿತ್ತು. ಮೊನ್ನೆ ದಿನ ಅಂತೂ ತುಂಬಾ ವಾರ ಸಾರಿ ಮೊನ್ನೆ ವಾರ ಅಂತೂ ಸಿಕ್ಕಾಪಟ್ಟೆ ಮರಿ ಸೇರಿತ್ತು. ಈ ವಾರ ಕೂಡ ಅದರಂತೆ ಮರಿಗಳು ಮತ್ತೆ ಹರಿದು ಬಂದಿತ್ತು. ಸೊ ಒಳ್ಳೆ ಮರಿಗಳು ಇವತ್ತು ಕಲೆಕ್ಷನ್ ಇದೆ. ಸೊ ಯಾರಾದರೂ ಮರಿಗಳನ್ನ ತಗೊಂಡಿದ್ರೆ ಅಥವಾ ತಗೊಳಕ್ ಬಂದಿದ್ರೆ ಕೂಡ ನಿಮಗೆ ಇವತ್ತಿನ ಸಂತೆ ಹೇಗಿತ್ತು, ಇವತ್ತು ಸಂತೆಯ ಮಾರುಕಟ್ಟೆ ರೇಟ್ ಹೆಂಗಿತ್ತು, ಯಾವ ಥರ ಮರಿಗಳು ಬಂದಿತ್ತು ಅಂತ ನಿಮಗೆ ಇವತ್ತು ಕ್ಲಾರಿಫೈ ಆಗಿರುತ್ತೆ. ಯಾಕಂದ್ರೆ ಇವತ್ತು ನಿಮ್ಮ ಸಂತೆ ಹಾಗೇ ಇತ್ತು. ಸೊ ಹಾಗಾಗಿ ನಾನು ಕೂಡ ಕೆಲವೊಂದು ಮರಿಗಳನ್ನ ಕೊಡಬೇಕಿತ್ತು. ಹಾಗಾಗಿ ನಾನು ಮರಿಗಳನ್ನ ಲೋಡ್ ಮಾಡಿ ಬಂದಿದ್ದೆ. ಲೋಡ್ ಮಾಡಿ ಬಂದಂಥ ಟೈಮಲ್ಲಿ ಸೊ ಒಂದು ವಿಡಿಯೋ ತಗೋಬೇಕು ಅನ್ಕೊಂಡು ಕೆಲವೊಂದು ನಿಮಿಷಗಳ ವಿಡಿಯೋಗಳನ್ನ ನಾನು ತಗೊಂಡೆ. ನೋಡ್ಬೋದು ಮರಿಗಳು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ವೈಟ್ ಮರಿಗಳು ಅಮೀನಗಡ ಸಂತೆಯಲ್ಲಿ ಸೇರೋದು ಆಲ್ಮೋಸ್ಟ್ ಇದೆಲ್ಲರಿಗೂ ಗೊತ್ತೇ ಇರುತ್ತೆ. ಜೊತೆಗೆ ನಾನು ಕೂಡ ಇವತ್ತಿನ ಅಮ್ಮಿ ಸಾರಿ ಚಿತ್ರದುರ್ಗದ ಕಸ್ಟಮರ್ಗೆ ಒಂದು ಸಿಂಗಲ್ ಮರಿಗಳನ್ನ ಕಳಿಸ್ಕೊಟ್ಟಂತ ಒಂದು ವಿಡಿಯೋ ನೋಡಿರ್ಬೋದು. ಜೊತೆಗೆ ಇನ್ನೂ ಕೂಡ ನಾನು ಇವತ್ತು ಸಿಕ್ಕಾಪಟ್ಟೆ ಮರಿಗಳನ್ನ ಕೊಟ್ಟಿದ್ದೀನಿ. ಆ ವಿಡಿಯೋ ನಾಳೆಗೆ ಬರುತ್ತೆ. ಇವತ್ತು ನಾನು ಇದ್ರ ಜೊತೆಗೆ ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ಅಮೀನಗಡ ಸಂತೆಯ ವಿಡಿಯೋನ ಹಾಕ್ಬೇಕು ಅನ್ಕೊಂಡೆ. ಬಟ್ ಅದನ್ನು ಕೂಡ ಆ್ಯಡ್ ಮಾಡಿದ್ರೆ ತುಂಬಾ ಲಾಂಗ್ ವಿಡಿಯೋ ಇರುತ್ತೆ. ಸೊ ಹಾಗಾಗಿ ಯಾರಿಗೂ ಕೂಡ ಕ್ಲಾರಿಫೈ ಆಗಲ್ಲ ಅನ್ಕೊಂಡು ನಾನು ಇವತ್ತಿನ ವಿಡಿಯೋ ಸಣ್ಣ ಒಂದು ವಿಡಿಯೋ ತಗೊಂಡು ಬಂದಿದ್ದೇನೆ. ಸೊ ನಾಳೆ ದಿನ ನಾನು ಎಲ್ಲೆಲ್ಲಿ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ ಅನ್ನೋ ವಿಡಿಯೋ ನಾಳೆ ಬರುತ್ತೆ. ಸೊ ಹಾಗಾಗಿ ಇವತ್ತು ಯಾರು ಕೂಡ ಏನೂ ಮರಿಗಳನ್ನ ಕಳಿಸಿಲ್ಲ ಅಂತ ಅಂದ್ಕೋಬೇಡಿ. ನನ್ನ ಕಡೆಯಿಂದ ಮರಿಗಳು ಪ್ರತಿ ವಾರದಂತೆ ಈ ವಾರ ಕೂಡ ಲೋಡ್ ಆಗಿದೆ. ಒಂದು ಶಾಂಪಲ್ ಆಗಿ ಒಂದು ಸಣ್ಣ ಇವತ್ತು ಅಮೀನಗಡ ಸಂತೆಯಲ್ಲಿ ಚಿತ್ರದುರ್ಗ ಕಸ್ಟಮರ್ಗೆ ಒಂದು ನಿನ್ನೆ ದಿನ ವಿಡಿಯೋ ನೋಡ್ಕೊಂಡು ಫೋನ್ ಮಾಡಿದ್ರು, ನನಗೊಂದು ಮರಿಗಳನ್ನ ಕಳಿಸ್ಕೊಡಿ ಸರ್ ಅಂತ. ಅವರಿಗೆ ಏನೋ ಈ ಥರ ಫೈಟಿಂಗೋಸ್ಕರ ಮರಿಗಳು ಬೇಕಂತ ಫೋನ್ ಮಾಡಿದ್ರು. ಆ ಕಾರಣಕ್ಕೆ ಅವ್ರಿಗೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಮರಿಗಳು. ಇವನ್ನ ಹತ್ತುವರಿಂದ ಹನ್ನೊಂದು ಸಾವಿರ ಮಾಲಕರು ಹೇಳ್ತಿದ್ರು, ಬಟ್ ತಗೊಳ್ಳೋ ಕಸ್ಟಮರ್ಗಳು ಬಂದು ಬಂದು ಕೇಳಿ ಹೋಗ್ತಿದ್ರು. ಸೊ ಇದು ಕೂಡ ತುಂಬಾ ಚೆನ್ನಾಗಿರೋ ಮರಿಗಳು. ಈ ತರ ಮರಿಗಳು ಸುಮಾರು ಸಂಖ್ಯೆಯಲ್ಲಿ ಅಮೀನಗಡ ಸಂತೆಯಲ್ಲಿ ಬಂದಿತ್ತು. ಸೊ ನಿಮಗೂ ಕೂಡ ಈ ತರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ, ನಾನು ಕಾಲ್ ಪಿಕ್ ಮಾಡ್ತೀನಿ. ನಾರ್ಮಲ್ ಆಗಿ ಟೆಕ್ಸ್ಟ್ ಮಾಡಿ ಮತ್ತೆ ಮಂಗಳವಾರ ಮರಿಗಳನ್ನ ಕಳಿಸ್ಕೊಡ್ತೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಲ್ಲಿ. ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಒಂದು ಲೈಕ್ ಕೊಡಿ. Thank you very much. ನಮಸ್ಕಾರ.